ಎಲ್ಲರಿಗೂ Tech Siri Kannada ಚಾನೆಲ್ಗೆ ಸ್ವಾಗತ. ಇಂದು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬಿಸಿಎ ವಿಭಾಗದ SEP syllabus ಗಣಕ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಸೆಮಿಸ್ಟರ್ನ ಮೊದಲನೇ ಗದ್ಯ ಮೌನಕ್ರಾಂತಿಯ ಹರಿಕಾರ ರಾಗಿತಜ್ಞ ಲಕ್ಷ್ಮಣಯ್ಯ ಈ ಪಾಠದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಬರೆದವರು ಡಾಕ್ಟರ್ ಕೆ ಪುಟ್ಟಸ್ವಾಮಿ. ಸಾರಾಂಶವನ್ನು ನಮಗೆ ಮಮತಾ ಮ್ಯಾಮ್ ವಿವರಿಸಿಕೊಡುತ್ತಾರೆ.
ಮೌನಕ್ರಾಂತಿಯ ರಾಗಿ ಲಕ್ಷ್ಮಣಯ್ಯ ಇದನ್ನು ಬರೆದವರು ಡಾಕ್ಟರ್ ಕೆ.ವಿ. ಪುಟ್ಟಸ್ವಾಮಿ ಅವರು. ಅವರ ವ್ಯಕ್ತಿ ಪರಿಚಯ ಹೀಗಿದೆ. ಕರ್ನಾಟಕ ಸರ್ಕಾರದಲ್ಲಿ ಅಧಿಕಾರಿಯಾಗಿ ವಿವಿಧ ಹುದ್ದೆಗಳನ್ನು ನಿರ್ವಹಿಸಿ ನಿವೃತ್ತರಾಗಿರುವ ಡಾಕ್ಟರ್ ಕೆ.ವಿ. ಪುಟ್ಟಸ್ವಾಮಿ ಅವರು ಪತ್ರಕರ್ತರಾಗಿ, ಸೃಜನಶೀಲ ಬರಹಗಾರರಾಗಿ, ಅನುವಾದಕರಾಗಿ, ಸಿನಿಮಾ ಇತಿಹಾಸಕಾರ, ವಿಮರ್ಶಕರಾಗಿ ಗುರುತಿಸಿಕೊಂಡಿದ್ದಾರೆ. ಕೃಷಿ ವಿಜ್ಞಾನದಲ್ಲಿ ಪದವಿ, ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮೊ ಮತ್ತು ಕುವೆಂಪು ಅವರ ಕಾದಂಬರಿಗಳ ಜೀವ ಪರಿಸರ ಅಧ್ಯಯನ ವಸ್ತು ಕುರಿತ ಮಹಾಪ್ರಬಂಧ ಮಂಡನೆಗಾಗಿ ಕನ್ನಡ ವಿಶ್ವವಿದ್ಯಾನಿಲಯದಿಂದ ಡಿಲಿಟ್ ಪದವಿಯನ್ನು ಪಡೆದಿದ್ದಾರೆ. ರಾಗಿ ಲಕ್ಷ್ಮಣಯ್ಯ ಇದರ ಬಗ್ಗೆ ಲೇಖಕರು ತಮ್ಮ ವಿದ್ಯಾರ್ಥಿ ದಶೆಯಲ್ಲೇ, ಅಂದರೆ ಇವರು ಕೃಷಿ ಪದವಿಯಲ್ಲಿ ಮೂರನೇ ವರ್ಷದಲ್ಲಿ ಶೈಕ್ಷಣಿಕ ಅಧ್ಯಯನದ ಪ್ರವಾಸದ ಅಂಗವಾಗಿ 1978ರಲ್ಲಿ ಮಂಡ್ಯದ VC ಫಾರಂಗೆ ಹೋದಾಗ ಮೊದಲ ಬಾರಿಗೆ ಇವರು ಲಕ್ಷ್ಮಣಯ್ಯ ಅವರನ್ನು ನೋಡುತ್ತಾರೆ. ಅತ್ಯಂತ ಹಳೆಯದಾಗಿದ್ದ VC ಫಾರಂಗೆ ರಾಗಿ ಮತ್ತು ಭತ್ತದ ತಳಿಗಳ ಸಂಶೋಧನೆಗೆ ಹೆಸರುವಾಸಿಯಾಗಿದ್ದಂತಹುದು. ಇಲ್ಲಿಗೆ ಬಂದಂತಹ ವಿದ್ಯಾರ್ಥಿಗಳಿಗೆ ಸಂಶೋಧನಾ ಚಟುವಟಿಕೆಗಳನ್ನು ಕುರಿತು ವಿವರಿಸಿದವರು ಈ ಲಕ್ಷ್ಮಣಯ್ಯನವರೇ. ಇವರು ಆಗ ಅತ್ಯಂತ ಆಕರ್ಷಕವಲ್ಲದ ವ್ಯಕ್ತಿ ತಮ್ಮನ್ನು ತಾವು ಲಕ್ಷ್ಮಣಯ್ಯ ಎಂದು ಪರಿಚಯಿಸಿಕೊಂಡಿದ್ದಾಗಿ ಇಲ್ಲಿ ಲೇಖಕರು ಹೇಳುತ್ತಾರೆ. ಅವರ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲದೆ ಲೇಖಕರು ಅವರು ಕೊಟ್ಟಂತಹ ವಿವರಗಳ ಟಿಪ್ಪಣಿ ಬರೆದುಕೊಂಡು ಬಂದಿದ್ದರು. 1987ರ ವೇಳೆಗೆ ಲೇಖಕರು ತಮ್ಮ ಕೃಷಿ ಪದವಿಯನ್ನು ಮುಗಿಸಿ 4 ವರ್ಷಗಳ ಕಾಲ ಪತ್ರಕರ್ತರಾಗಿ ಅನಂತರ ಆ ಕ್ಷೇತ್ರದಿಂದ ಹೊರಬಂದು ಸರ್ಕಾರಿ ನೌಕರಿ ಮಾಡುತ್ತಾ 2 ವರ್ಷ ಕಳೆದಿರುವಾಗ ಅವರ ಸ್ನೇಹಿತರು ಮಾಡುತ್ತಿದ್ದಂತಹ ಸುದ್ದಿ ಸಂಗಾತಿ ಎಂಬ ವಾರಪತ್ರಿಕೆಯನ್ನು ಎಲ್ಲಿ ಇವರು ಲೇಖಕರಾಗಿ ನಿಯಮಿತವಾಗಿ ಬರೆಯುತ್ತಿದ್ದರು. ಆ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ದೇವನೂರು ಮಹಾದೇವ ಅವರು ಸುದ್ದಿ ಸಂಗಾತಿಗೆ ರಾಗಿ ತಜ್ಞ ಲಕ್ಷ್ಮಣಯ್ಯ ಅವರನ್ನು ಸಂದರ್ಶಿಸಲು ಕೆ.ವಿ. ಪುಟ್ಟಸ್ವಾಮಿ ಅವರಿಗೆ ಇಲ್ಲಿ ಹೇಳುತ್ತಾರೆ. ತಮ್ಮ ವೃತ್ತಿ ಬದುಕಿನಿಂದ ನಿವೃತ್ತರಾಗಿದ್ದ ಲಕ್ಷ್ಮಣಯ್ಯನವರ ಅನುಭವಗಳನ್ನು ಬಳಸಿಕೊಳ್ಳಲು ಅಂದಿನ ಕೃಷಿ ಸಚಿವರು ಇಚ್ಛೆ ವ್ಯಕ್ತಪಡಿಸಿದರು. ಅದಕ್ಕಾಗಿಯೇ ಅವರು ಬೆಂಗಳೂರಿಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಸುದ್ದಿ ಸಂಗಾತಿಗಾಗಿ ಲೇಖಕರು ಅವರನ್ನು ಸಂದರ್ಶಿಸಲು ಹೋಗುತ್ತಾರೆ. ಲಕ್ಷ್ಮಣಯ್ಯನವರನ್ನು ನಿಗದಿತ ಸಮಯದಲ್ಲಿ ಲೇಖಕರು ಭೇಟಿಯಾದಂತಹ ಸಂದರ್ಭದಲ್ಲಿ ಹಿಂದೆ ಅವರು ನೋಡಿದಂತಹ ಲಕ್ಷ್ಮಣಯ್ಯನವರ ಯಾವುದೇ ಚಹರೆ ಅವರಿಗೆ ನೆನಪಿಗೆ ಬರುತ್ತಿರಲಿಲ್ಲ. ಆದರೆ ಅವರ ಹೆಸರಿನೊಂದಿಗೆ ಸೇರಿದ ರಾಗಿ ತಳಿಗಳು ಅವರ ಕಣ್ಣ ಮುಂದೆ ಸುಳಿಯುತ್ತಿತ್ತು.
1964ರಿಂದ 1970ರವರೆಗಿನ ಅವಧಿ ಕರ್ನಾಟಕ ರಾಜ್ಯದ ಪಾಲಿಗೆ ಅತ್ಯಂತ ಸಂಕಷ್ಟದ ದಿನಗಳಾಗಿದ್ದಂತಹ ಕಾಲ. ಆ ಸಂದರ್ಭದಲ್ಲಿ ಆಹಾರ ಧಾನ್ಯವಾಗಿ ರಾಗಿಯನ್ನು ಬಳಸುವುದು ದುರ್ಲಭವಾಗಿತ್ತು. ಸರ್ಕಾರ ಮೆಕ್ಕೆಜೋಳವನ್ನು ಪರಿಚಯಿಸಿತು. ಅದರಲ್ಲಿ ಹಿಟ್ಟು ಮಾಡಲು ಬರುತ್ತಿರಲಿಲ್ಲ. ಉಪ್ಪಿಟ್ಟು ಮಾಡಲು ಈರುಳ್ಳಿ, ಎಣ್ಣೆ ಇತ್ಯಾದಿ ದುಬಾರಿ ಪರಿಕರಗಳನ್ನು ಕೊಳ್ಳಲು ಸಹ ಸಾಧ್ಯವಾಗದಂತಹ ಸಂದರ್ಭ. ಗಂಜಿ ಕಾಯಿಸಿ ಉಪ್ಪು ಸೇರಿಸಿ ಕುಡಿಯುವುದೊಂದೇ ಉಳಿದಿದ್ದಂತಹ ದಾರಿಯಾಗಿತ್ತು. ಇದರ ಜೊತೆಗೆ ರೂಪಾಯಿಗೆ 5 ಸೇರು ಸಿಗುವ ಆಟ ಹಿಟ್ಟು ಮಾರುಕಟ್ಟೆಗೆ ಬಂದಿತ್ತು. ಅದು ಕೇರಳದಿಂದ ಬಂದಂತಹ ನೆಲಗೆಣಸಿನ ಹಿಟ್ಟು ಎಂದು ತಿಳಿದದ್ದು ದಶಕದ ನಂತರವೇ. ನೋಡಲು ಅದು ಸಿಮೆಂಟಿನ ಉಡಿಯಂತೆ ಕಾಣುತ್ತಿದ್ದ ಆ ಆಟ 100 ಸೇರಿನ ಚೀಲವನ್ನು 8-10 ವರ್ಷದ ಬಾಲಕನೊಬ್ಬ ಹೊರಬಹುದಾಗಿತ್ತು. ಅದರಿಂದ ಹಿಟ್ಟು ತೊಳಸಿ ಮುದ್ದೆ ಕಟ್ಟುವುದು ಆಗದ ಮಾತಾಗಿತ್ತು. ಎಷ್ಟು ಹಿಟ್ಟು ತುಂಬಿದರೂ ಮುದ್ದೆ ಗಟ್ಟಿಯಾಗುತ್ತಿರಲಿಲ್ಲ. ಎಲ್ಲೋ ಒಂದೆರಡು ನಿಲ್ದಾಣಗಳಲ್ಲಿ ನಿಂತು ತನ್ನ ಕೊನೆಯ ಸ್ಟೇಷನ್ ತಲುಪುವ ಎಕ್ಸ್ಪ್ರೆಸ್ ರೈಲಿನಂತೆ ಊಟ ಮಾಡಿದ ಅರಗಳಿಗೆಯಲ್ಲಿಯೇ ಅದು ವಿಸರ್ಜನೆಯಾಗುತ್ತಿತ್ತು. ಇಂತಹ ಸಂದರ್ಭದಲ್ಲಿ ರಾಗಿಯ ನೆನಪು ಹೊಟ್ಟೆಯ ಹಸಿವಿನ ಬೆಂಕಿಯನ್ನು ಹೊತ್ತಿಸುವಂತೆ ಅದರ ನೆನಪು ಅತ್ಯಂತ ಅಮೂಲ್ಯವಾಗಿ ಕಂಡಂತಹುದು. ಇಂತಹ ಸನ್ನಿವೇಶದಲ್ಲಿ ಒಂದು ವಿಚಿತ್ರವನ್ನು ಲೇಖಕರು ಗಮನಿಸಿದ್ದರು. ಇವರು ಮಾಧ್ಯಮಿಕ ಶಾಲೆಗೆ 4 ಕಿಲೋಮೀಟರ್ ನಡೆದೇ ಹೋಗಬೇಕಾಗಿತ್ತು. ದಾರಿಯಲ್ಲೊಂದು ಕಪಿಲೆ ಬಾವಿ ಇವರ ದಾಹವನ್ನು ತಣಿಸುವ ಮೂಲವಾಗಿತ್ತು. ತೋಟದ ಮಾಲೀಕ ರೇಷ್ಮೆ ಬೆಳೆಯಾದಂತಹ ಉಪ್ಪು ನೇರಳೆ ಸೊಪ್ಪನ್ನು ಬೆಳೆಯುತ್ತಿದ್ದ. ಆ ವರ್ಷ ಒಂದೆಡೆ ಅವರು ರಾಗಿ ಪೈರು ನಾಟಿ ಮಾಡಿ ನೀರು ಹಾಯಿಸುತ್ತಿದ್ದರು. ಬೇರೆ ರಾಗಿ ತಳಿಗಳಿಗಿಂತ ಇವು ದಪ್ಪ ತೆಂಡೆಗಳನ್ನು ಹೊಂದಿದ್ದವು. ರಾಗಿ ಕಡ್ಡಿಗಳು ಪ್ರಾಯಸ್ಥನ ಬೆರಳಿನಷ್ಟು ದಪ್ಪ ಗಟ್ಟಿಯಾಗಿರುವುದು ಕಂಡು ಲೇಖಕರಿಗೆ ಇದು ವಿಚಿತ್ರ ಅನಿಸಿತು. ಗರಿಗಳು ಸಹ ಅದಕ್ಕೆ ತಕ್ಕ ಪ್ರಮಾಣದಲ್ಲಿ ಅಗಲ ಉದ್ದವಾಗಿದ್ದವು. ನೋಡು ನೋಡುತ್ತಿದ್ದಂತೆ 5 ಅಡಿಯ ಬಾಲಕರು ರಾಗಿ ಪಾತಿಯಲ್ಲಿ ಸುಲಭವಾಗಿ ಅಡಗಿಕೊಳ್ಳುವಷ್ಟು ಎತ್ತರಕ್ಕೆ ಬೆಳೆದಿದ್ದವು. ಒಡೆಯುವ ಕಾಲ ಇನ್ನೂ ಅಚ್ಚರಿ ತಂದಿತ್ತು. ಅದರ ತೆನೆ ಇಲುಕುಗಳು ಅದುವರೆಗೂ ಲೇಖಕರು ಕಂಡಿರದಷ್ಟು ಅದ್ಭುತವಾಗಿ ಕಾಣುತ್ತಿದ್ದವು. ಕಾಳುಗಳು ಸಾಂಪ್ರದಾಯಿಕ ರಾಗಿ ಮತ್ತು ಜೋಳದ ಕಾಳುಗಳ ಮಧ್ಯ ಸ್ವರೂಪಿಯಂತಿದ್ದವು. ಇಲ್ಲಿ ಅಚ್ಚರಿಗೊಂಡ ಲೇಖಕರು ಮಾಲೀಕರನ್ನು ಕೇಳಿದಾಗ ಅದು ಇಂಡಾಫ್ ತಳಿ ಎಂದು ತಾಲೂಕು ಕೃಷಿ ಅಧಿಕಾರಿಯ ಪ್ರೇರಣೆಯಿಂದ ಬೆಳೆಯುತ್ತಿರುವ ಬಗ್ಗೆ ಮಾಹಿತಿಯನ್ನು ನೀಡುತ್ತಾರೆ. ಬಳಿಕ ಇಲ್ಲಿ ನಾವ್ಯಾರೂ ಊಹಿಸದಷ್ಟು ಅಧಿಕ ಇಳುವರಿ ಬಂದು ಕಣಜ ತುಂಬಿದ ವಿಷಯವನ್ನು ಹೆಮ್ಮೆಯಿಂದ ಹಂಚಿಕೊಂಡಿದ್ದರು. ನಮಗೆ ಇಂಡಾಫ್ ರಾಗಿಯ ತಳಿ ದರ್ಶನ ನೀಡಿದ್ದು ರಾಗಿ ಹಿಟ್ಟಿನ ತುಟ್ಟಿಯೂ ಅಪರೂಪವೂ ಆಗಿದ್ದಂತಹ ಸಂಕಷ್ಟ ಕಾಲದ ಸ್ಥಿತಿಯಲ್ಲಿ ಅನಂತರದ್ದು ಇತಿಹಾಸ. ಅದನ್ನು ನೆನಪು ಮಾಡಿಕೊಂಡೇ ಅದರ ಜನಕನನ್ನು ಭೇಟಿ ಮಾಡಲು ಹೋಗುತ್ತಿದ್ದಂತಹ ಲೇಖಕರಿಗೆ ಕುತೂಹಲ ತಳಮಳ ಶುರುವಾಗಿತ್ತು. ಆದರೆ ಲೇಖಕರು ಮೊದಲು ಅವರನ್ನು ಭೇಟಿಯಾದಾಗ ಇವೆಲ್ಲ ಅವರನ್ನು ಯಾಕೆ ಕಾಡಲಿಲ್ಲ ಎಂಬುದು ಮಾತ್ರ ಅವರಿಗೆ ತಿಳಿಯದಾಗಿತ್ತು. ತುಸು ದೀರ್ಘವಾದರೂ ಇವರ ಬಾಲ್ಯದ ಅನುಭವಗಳನ್ನು ನಿರೂಪಿಸಲು ಕಾರಣ ಅದು ಲಕ್ಷ್ಮಣಯ್ಯನವರ ಸಂಶೋಧನೆಯ ಮಹತ್ವವನ್ನು ಗುರುತಿಸುವ ಸಾಧನವೆಂದೇ ಭಾವಿಸಿರುವುದು ಇಲ್ಲಿ. ಪತ್ರಿಕೆಯ ಕಚೇರಿಯಲ್ಲಿದ್ದ ಲಕ್ಷ್ಮಣಯ್ಯ ಅವರನ್ನು ಭೇಟಿಯಾದಾಗ ಅಷ್ಟೊಂದು ಸರಳವಾಗಿರುತ್ತಾರೆಂದು ಲೇಖಕರು ಭಾವಿಸಿಯೇ ಇರಲಿಲ್ಲ. ಬಹಳ ಹಿಂದೆಯೇ ಪರಿಚಯವಾದವನೆಂಬ ರೀತಿಯಲ್ಲಿ ಮಾತಿಗೆ ತೊಡಗಿದರು. ಲೇಖಕರು ಸಹ ಕೃಷಿ ಪದವೀಧರ ಎಂಬುದು ಅವರ ಪ್ರೀತಿಗೆ ಮತ್ತೊಂದು ಕಾರಣವಾಗಿತ್ತು. ಇವರ ಜೊತೆಗೆ ಕೃಷಿ ವಿಜ್ಞಾನದ ವಿಷಯಗಳನ್ನು ಸುಲಭವಾಗಿ ಮಾತನಾಡಬಹುದಿತ್ತು. ಹಾಗಾಗಿ ಅವರು ತಮ್ಮ ಬದುಕಿನ ಪಯಣವನ್ನು, ಸಂಶೋಧನೆಯ ಮಜಲುಗಳನ್ನು ಈ ರೀತಿ ಹೇಳುತ್ತಾ ಹೋದರು. ಲೇಖಕರು ಕಂಡಂತೆ ಎಸ್.ಎಚ್. ಲಕ್ಷ್ಮಣಯ್ಯನವರು ಮೈಸೂರು ತಾಲೂಕಿನ ಹಾರೋಹಳ್ಳಿ ಎಂಬ ಸಣ್ಣ ಗ್ರಾಮವೊಂದರ ಸಾಮಾನ್ಯ ಕುಟುಂಬದಲ್ಲಿ ದಿನಾಂಕ 15 ಮೇ 1921ರಲ್ಲಿ ಜನಿಸಿದರು. ತಂದೆ ಚೋಟಯ್ಯ ಮತ್ತು ತಾಯಿ ಚೆನ್ನಮ್ಮ. 6 ವರ್ಷದ ಬಾಲಕನಾಗಿದ್ದಂತಹ ಲಕ್ಷ್ಮಣಯ್ಯನವರನ್ನು ಪ್ರಾಥಮಿಕ ಶಾಲೆಗೆ ಪ್ರವೇಶ ಪಡೆದಾಗ ಅದೊಂದು ದಾಖಲೆಯೇ ಆಗಿತ್ತು. ಏಕೆಂದರೆ ಅವರ ಕುಟುಂಬದಲ್ಲಿ ಅಕ್ಷರಾಭ್ಯಾಸಕ್ಕೆ ತೆರೆದುಕೊಂಡಂತಹ ಮೊದಲಿಗ. ಆಶ್ಚರ್ಯವೆನಿಸುವಂತೆ ಲಕ್ಷ್ಮಣಯ್ಯನವರು ಓದು ಬರಹದಲ್ಲಿ ಮುಂದಿದ್ದಂತಹವರು. ಬಾಲಕ ಮೈಸೂರಿನ ಸರ್ಕಾರಿ ಮಾಧ್ಯಮಿಕ ಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ ಅಂದಿನ ಲೋಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಅಧಿಕ ಅಂಕಗಳೊಡನೆ ತೇರ್ಗಡೆಯಾದಾಗ ಇಡೀ ಊರೇ ಅಚ್ಚರಿಗೊಂಡಿತ್ತು. ಬಳಿಕ ಹಾಸನದ ಸರ್ಕಾರಿ ಶಾಲೆಯಲ್ಲಿ ಪ್ರೌಢಶಿಕ್ಷಣ ಮುಗಿಸಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ವಿಜ್ಞಾನ ವಿಷಯಗಳಲ್ಲಿ ಇಂಟರ್ಮೀಡಿಯೇಟ್ಗಳಲ್ಲಿ ತೇರ್ಗಡೆಯಾದದ್ದು 1938ರಲ್ಲಿ. ಮುಂದಿನ ಇವರ ವ್ಯಾಸಂಗವನ್ನು ಲಕ್ಷ್ಮಣಯ್ಯನವರು ಪ್ರತಿಷ್ಠಿತ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಮುಂದುವರಿಸಿದರು. ರಸಾಯನಶಾಸ್ತ್ರ, ಸಸ್ಯಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರ ವಿಷಯಗಳೊಂದಿಗೆ 1941ರಲ್ಲಿ BSc ಪದವಿಯನ್ನು ಪಡೆದು ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಗುಮಾಸ್ತನಾಗಿ ಆಯ್ಕೆಯಾಗಿ ಅವರು ಸರ್ಕಾರಿ ಅರಸೀಕೆರೆಯಲ್ಲಿ ಸರ್ಕಾರದ ಸೇವೆ ಆರಂಭಿಸಿದರು. ಲಕ್ಷ್ಮಣಯ್ಯ ಅವರು ಹೇಳುವ ಪ್ರಕಾರ ಆರಂಭದಿಂದಲೂ ಅವರಿಗೆ ಈ ಕೆಲಸ ಹಿಡಿಸಿರಲಿಲ್ಲ. ಜೊತೆಗೆ ಅಲ್ಲಿನ ಭ್ರಷ್ಟಾಚಾರ ಕಂಡು ಬೇಸರವಾಗಿ ಕೆಲಕಾಲ ಸೇವೆಯ ನಂತರ ಕೆಲಸಕ್ಕೆ ರಾಜೀನಾಮೆ ನೀಡಿ ಹೊರಬಂದರು. ಬುದ್ಧ, ಅಂಬೇಡ್ಕರ್, ಟಾಲ್ಸ್ಟಾಯ್ ಮತ್ತು ಐನ್ಸ್ಟೈನ್ ಅವರ ಚಿಂತನೆಗಳಿಂದ ಪ್ರಭಾವಿತರಾಗಿದ್ದಂತಹ ಲಕ್ಷ್ಮಣಯ್ಯನವರು ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಒಳಿತನ್ನು ಮಾಡುವ ಹಂಬಲವನ್ನು ಸಹಜವಾಗಿಯೇ ಬೆಳೆಸಿಕೊಂಡಿದ್ದರು. ಕೆಲವೇ ದಿನಗಳಲ್ಲಿ ಮೈಸೂರು ರಾಜ್ಯ ಕೃಷಿ ಇಲಾಖೆಯಲ್ಲಿ ಇವರಿಗೆ ಉದ್ಯೋಗ ದೊರಕಿದ್ದು, ಬೀರೂರಿನಲ್ಲಿ ಬೀಜೋತ್ಪಾದನಾ ಕೇಂದ್ರದಲ್ಲಿ ವ್ಯವಸ್ಥಾಪಕ ಹುದ್ದೆಗೆ 1947ರಲ್ಲಿ ಇವರು ಸೇರಿದರು. ಕರ್ನಾಟಕ ಜನತೆಯ ಪುಣ್ಯವೋ ಎಂಬಂತೆ ಲಕ್ಷ್ಮಣಯ್ಯ ಅವರು 1948ರಲ್ಲಿ ಮಂಡ್ಯದ ಇರ್ವಿನ್ ನಾಲಾ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಕಿರಿಯ ಸಹಾಯಕ ಸಸ್ಯತಜ್ಞರಾಗಿ ನೇಮಕಗೊಂಡರು. ಇರ್ವಿನ್ ಎಂದರೆ ಇದು ನಾಲಾ ಹೆಸರು ಅಲ್ಲದೆ ವಿಶ್ವೇಶ್ವರಯ್ಯ ನಾಲಾ ಕೇಂದ್ರ ಅಥವಾ VC form ಎಂದು ಮುಂದೆ ಕಾಲಾನಂತರ ಇದು ಬದಲಾವಣೆಯನ್ನು ಹೊಂದಿತ್ತು. ಆರಂಭದಲ್ಲಿ ಭತ್ತದ ತಳಿಗಳ ಸಂಶೋಧನೆಯಲ್ಲಿ ನೆರವಾದ ಅವರು ಚೈನಾ 1 ಮತ್ತು ಚೈನಾ 2 ಭತ್ತದ ತಳಿಗಳ ಬಿಡುಗಡೆಯಲ್ಲಿ ಪಾತ್ರ ವಹಿಸಿದರು. ಲಕ್ಷ್ಮಣಯ್ಯನವರು ಮಂಡ್ಯದ VC ಫಾರ್ಮ್ಗೆ ಕಿರಿಯ ಸಸ್ಯ ವಿಜ್ಞಾನಿಯಾಗಿ ಸೇರಿದಾಗ ರಾಗಿಯ ಬಗೆಗೆ ಸಂಶೋಧನೆಗಳಿಗೆ ಆದ್ಯತೆ ಇರಲಿಲ್ಲ. ಹಳೆ ಮೈಸೂರಿನ ಜಿಲ್ಲೆಗಳ ಪ್ರಮುಖ ಬೆಳೆಯಾಗಿದ್ದರೂ ರಾಗಿ ಇನ್ನೂ ಉಪೇಕ್ಷೆಗೆ ಒಳಗಾಗಿದ್ದಂತಹ ಬೆಳೆಯಾಗಿತ್ತು. ರಾಗಿ ಹಸುವಿನಷ್ಟೇ ಸಾತ್ವಿಕವಾದ, ಆದರೆ ಮನುಷ್ಯನಷ್ಟೇ ಸಂಕೀರ್ಣವಾದ ಸಸ್ಯ. ಇದಕ್ಕೆ ಹಳ್ಳಿಯ ಒರಟನಂತೆ ರೋಗ ನಿರೋಧಕ ಶಕ್ತಿ ಹೆಚ್ಚು. ಕೀಟ ಶಿಲೀಂಧ್ರಗಳ ಉಪಟಳ ಇಲ್ಲವೇ ಇಲ್ಲವೆನ್ನುವಷ್ಟು ಕಡಿಮೆಯಾದಂತಹ ಇದು. ಆದರೆ ಅದು ಎಂದಿಗೂ ಪರಕೀಯ ಪರಾಗಸ್ಪರ್ಶಕ್ಕೆ ತೆರೆದುಕೊಳ್ಳದ ಸಂಪ್ರದಾಯವಾದಿ ಬೆಳೆ. ಇದನ್ನು ಅಭಿವೃದ್ಧಿಪಡಿಸಲು 1913ರಿಂದಲೇ ಪ್ರಯೋಗಗಳು ಪ್ರಾರಂಭವಾಗಿದ್ದು ಫಲಕಾರಿಯಾಗಿರಲಿಲ್ಲ. ಲೆಸ್ಲಿ ಕೋಲ್ಮನ್ ಅಂತಹ ತಜ್ಞರೇ ಪ್ರಯತ್ನಿಸಿದರೂ ರಾಗಿಯನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಾಗಿರಲಿಲ್ಲ. ಅದರ ಸಂಕೀರ್ಣತೆಯಿಂದ ಅಭಿವೃದ್ಧಿಪಡಿಸುವ ಗಂಭೀರ ಯತ್ನವನ್ನು ಯಾರೂ ಮಾಡಿರಲಿಲ್ಲ. ಕೋಲ್ಮನ್ ಅಂತಹ ಸವ್ಯಸಾಚಿಗೆ ಮಣಿಯದ ರಾಗಿಯ ಗೊಡವೆಗೆ ಇತರರು ಹೋಗದೇ ಇದ್ದದ್ದು ಸಹಜವೇ ಆಗಿತ್ತು. ಆದರೆ ರಾಗಿಯ ಹೊಲದ ನಡುವೆ ಬೆಳೆದು ಬಂದಿದ್ದ ಲಕ್ಷ್ಮಣಯ್ಯನವರಿಗೆ ಅದರ ಆಕರ್ಷಣೆಯಿಂದ ಹೊರಬರಲಾಗಲಿಲ್ಲ. ರಾಗಿಯ ಸಂಶೋಧನೆಗೆ ತಮ್ಮ ಬದುಕನ್ನೇ ಮುಡುಪಾಗಿಡಲು ನಿರ್ಧರಿಸಿದರು. ಮುಂದೊಂದು ದಿನ ಅವರೇ ಹೇಳಿದಂತೆ ಅವರು ರಾಗಿಯನ್ನು ಮದುವೆಯಾಗಿ ಅದರೊಡನೆ ಸಂಸಾರವೂ ಸಾಗಿಸಿದರಂತೆ. ಪ್ರಪಂಚದ ಬಹುತೇಕ ಸಂಶೋಧನೆಗಳು ಅಚಾನಕ್ಕಾಗಿ ಘಟಿಸಿರುವಂತಹುದು. ಲಕ್ಷ್ಮಣಯ್ಯನವರ ವಿಷಯದಲ್ಲಿಯೂ ಹಾಗೆಯೇ ಆಯಿತು. ರಾಗಿಯ ಸಂಪ್ರದಾಯವಾದಿ ಗುಣ ಅರಿತಿದ್ದ ಅವರು ಅದನ್ನು ಮಣಿಸಲು ಸಿದ್ಧರಾದರು. ಅನೇಕ ವರ್ಷಗಳ ಕಾಲ ಅದರ ಬಗ್ಗೆ ಸಂಪರ್ಕವನ್ನು ಹೊಂದಿದ್ದ ಇವರು ವಿಶೇಷ ಸಂಪರ್ಕ ತಂತ್ರವನ್ನು ಬಳಸಿ ಅದರ ಸಂಪ್ರದಾಯ ಗುಣವನ್ನು ಮುರಿದರು. ರಾಗಿ ಪರಕೀಯ ಪರಾಗಸ್ಪರ್ಶಕ್ಕೆ ತೆರೆದುಕೊಂಡಿತು, ತಕ್ಷಣ ಫಲ ನೀಡಿತು. ಈ ಪ್ರಯತ್ನ ಫಲ ನೀಡಿದ ನಂತರ ಲಕ್ಷ್ಮಣಯ್ಯನವರಿಗೆ ರಾಗಿ ಅಭಿವೃದ್ಧಿಯ ಹೊಸ ಜಾಡೊಂದು ಕಾಣಿಸಿಕೊಂಡಿತು. ಈ ಜಾಡನ್ನೇ ಹಿಡಿದು ಅವರು ತಮ್ಮ ಸಂಶೋಧನೆಯನ್ನು ಮುಂದುವರಿಸಿದರು. ಯಾವುದೇ ಹೊಸತನ, ಕ್ರಿಯಾಶೀಲತೆಯನ್ನು ಟೀಕಿಸುವುದು, ಅಂಥ ಗುಣಗಳನ್ನು ರೂಢಿಸಿಕೊಂಡ ವ್ಯಕ್ತಿಯನ್ನು ನಿರುತ್ಸಾಹಗೊಳಿಸುವುದು ಈ ದೇಶದ ಮಣ್ಣಿನ ಗುಣವೇ ಆಗಿದೆ. ಲಕ್ಷ್ಮಣಯ್ಯನವರ ಪಾಲಿಗೆ ಈ ಟೀಕೆ, ನಿರುತ್ಸಾಹದ ಪ್ರತಿಕ್ರಿಯೆಗಳು ಹೊರತಾಗಲಿಲ್ಲ.
ಅವರ ಸಂಶೋಧನೆಗೆ ಅಗತ್ಯ ನೆರವೂ ಸಿಗಲಿಲ್ಲ. ಅವರ ಪ್ರಯೋಗದ ಪ್ಲಾಟುಗಳನ್ನು ರಾತ್ರಿ ಹೊತ್ತು ದಾಳಿಯಿಟ್ಟು ಮೇಯ್ದು ಹೋಗುತ್ತಿದ್ದ ಕತ್ತೆ ಕುದುರೆಗಳನ್ನು ಕಾವಲು ಕಾಯಲು ಭದ್ರತಾ ಸಿಬ್ಬಂದಿಯೇ ಇರಲಿಲ್ಲ. ಅಂಥ ಸಮಯದಲ್ಲಿ ಎದೆಗುಂದದ ಲಕ್ಷ್ಮಣಯ್ಯನವರು ರಾತ್ರಿ ಹೊತ್ತು ಕಂಬಳಿ ಹೊದ್ದು ದೊಣ್ಣೆ ಹಿಡಿದು ರಾಗಿ ಪೈರಿನ ಜೊತೆ ಮಾತನಾಡುತ್ತಾ ಎಷ್ಟೋ ರಾತ್ರಿ ಕಳೆದಿದ್ದಾರೆ. ಆದರೆ ಅವರು ಎಂದೂ ಯಾರನ್ನೂ ದೂರಲಿಲ್ಲ. ಇದು ಅವರ ಸ್ವಭಾವವಾಗಿತ್ತು. ಎಲ್ಲ ಬಗೆಯ ಸಂಕುಚಿತ ಮನೋವಿಕಾರದ ವ್ಯಕ್ತಿಗಳ ಪಾಲಿಗೆ ಕಿವುಡಾದಂತಹ ಲಕ್ಷ್ಮಣಯ್ಯ ಯಾರೊಬ್ಬರ ಸಹಕಾರ ನೆರವೂ ಇಲ್ಲದೆ ಅವ್ಯಾಹತವಾಗಿ ಏಕಾಂಗಿಯಾಗಿ ಪ್ರಯೋಗವನ್ನು ನಡೆಸಿದರು. 1951ರಿಂದ 1964ರವರೆಗೆ ಇವರು ನಡೆಸಿದಂಥ ಸಂಶೋಧನೆಯ ಫಲವಾಗಿ ಅರುಣ, ಉದಯ, ಅನ್ನಪೂರ್ಣ, ಕಾವೇರಿ, ಶಕ್ತಿ ಮುಂತಾದ ಸುಧಾರಿತ ದೇಶೀಯ ತಳಿಗಳು ಲಕ್ಷ್ಮಣಯ್ಯನವರ ಟಂಕಸಾಲೆಯಿಂದ ಹೊರಬಂದವು. ಇದರಿಂದಾಗಿ ರಾಗಿಯ ಇಳುವರಿ ನಮ್ಮ ರಾಜ್ಯದಲ್ಲಿ 50% ಹೆಚ್ಚಾಯಿತು. ಈ ಯಶಸ್ಸು ಲಕ್ಷ್ಮಣಯ್ಯನವರ ಸಂಶೋಧನೆಯ ದಾಹವನ್ನು ತಣಿಸಲಿಲ್ಲ. ರಾಗಿಯ ಮೂಲ ದೇಶ ಯಾವುದು ಎಂಬುದರ ಬಗ್ಗೆ ಇವರು ಅನ್ವೇಷಿಸಿ ಆಫ್ರಿಕಾ ಎಂಬ ಅಂಶ ಹೊಳೆದದ್ದೇ ತಡ ಇವರು ಆಫ್ರಿಕಾದ ಮೂಲ ರಾಗಿಯನ್ನು ತೆಗೆದುಕೊಂಡು ಬಂದು ರಾಗಿಯಲ್ಲಿ ಹೊಸ ಹೊಸ ಅಭಿವೃದ್ಧಿಯನ್ನು ಮಾಡಬಹುದು ಎನ್ನುವಂತಹ ವಿಚಾರ ಇವರಿಗೆ ಬಂದದ್ದೇ. ರಾಕ್ಫೆಲ್ಲರ್ ಫೌಂಡೇಶನ್ ಮೂಲಕ ಆಫ್ರಿಕಾದಿಂದ ಅಲ್ಲಿನ ರಾಗಿಯ ಬೀಜವನ್ನು ತರಿಸಿದರು. ಇಂಡಿಯಾ ಮತ್ತು ಆಫ್ರಿಕಾದ ಎರಡೂ ತಳಿಗಳ ಸಂಕರ ಪ್ರಯೋಗಗಳನ್ನು ಕೈಗೊಂಡರು. 1964ರಲ್ಲಿ ಈ ಎರಡೂ ತಳಿಗಳ ಸಂಶೋಧನೆ ಇಂಡೋ ಆಫ್ರಿಕನ್ ಬೀಡ್ ಎನ್ನುವ ಹೆಸರಿನಿಂದ ಅಥವಾ ಇತ್ತೀಚೆಗೆ ಜನಪ್ರಿಯವಾಗಿರುವಂತಹ ಇಂಡಾಫ್ ಒಂದು ತಳಿ ಎನ್ನುವ ಹೆಸರಿನಿಂದ ಬಿಡುಗಡೆ ಮಾಡಿದರು. ಈ ಹೊಸ ತಳಿಯನ್ನು ಪರಿಚಯಿಸಿ ಅದನ್ನು ಬೆಳೆಯುವಂತೆ ಸ್ವತಃ ತಾವೇ ಮಂಡ್ಯದ ಸುತ್ತಮುತ್ತಲಿನ ರೈತರ ಮನವೊಲಿಸಿ ಮಾರ್ಗದರ್ಶನವನ್ನು ಸಹ ನೀಡಿದರು. ಒಮ್ಮೆ ಬೆಳೆದು ಕೊಯ್ಲಾದ ನಂತರ ಇಂಡಾಫ್ ರಾಗಿಯು ಅರ್ಧ ಅಡಿಗೂ ನೀಳವಾದ ಇಲುಕುಗಳ ತೆನೆಗಳು ಊಹಿಸಲು ಸಾಧ್ಯವಿಲ್ಲದಷ್ಟು ಇಳುವರಿಯನ್ನು ನೀಡಿದವು. ಎಕರೆಗೆ ಗರಿಷ್ಠ 2ರಿಂದ 4 ಕ್ವಿಂಟಲ್ ಇದ್ದ ಇಳುವರಿ 10-12 ಕ್ವಿಂಟಲ್ಗೆ ಏರಿತು. ಜೊತೆಗೆ ಮೇವಿನ ಇಳುವರಿಯೂ ಅಧಿಕವಾಯಿತು. ಅದನ್ನು ಬೆಳೆದ ರೈತರ ಎದೆಯಲ್ಲಿ ಮೊದಲ ಬಾರಿಗೆ ಹರ್ಷದ ಹಕ್ಕಿಗಳ ಕಲರವ ಸದ್ದು ಕೇಳಿಸಿತು. ರೈತರ ಪಾಲಿಗೆ ಲಕ್ಷ್ಮಣಯ್ಯ ಗೆಳೆಯನಾದರು, ಮಾರ್ಗದರ್ಶಕನೂ ಆದರು. ಅನಂತರ ಅವ್ಯಾಹತವಾಗಿ ಇಂಡಾಫ್ 1ರಿಂದ 5, 7, 9ರವರೆಗೆ ಹಾಗೂ 11, 15ರವರೆಗೆ ಒಟ್ಟು 10 ಸಂಕರಗಳ ತಳಿಯ ಸರಣಿ ಬಿಡುಗಡೆಗೊಂಡವು. ವಿವಿಧ ಹವಾಮಾನ ಪ್ರದೇಶಗಳಿಗೆ ಮತ್ತು ವರ್ಷದ ಎಲ್ಲ ಋತುಮಾನಗಳಲ್ಲಿ ಬೆಳೆಯುವಂತಹ ವಿವಿಧ ಅವಧಿಯ ತಳಿಗಳು ಸಿದ್ಧವಾದವು. ಮುಂಗಾರು ಮತ್ತು ಹಿಂಗಾರಿನಲ್ಲಿ ಬೆಳೆಯುತ್ತಿದ್ದ ರಾಗಿ ಈಗ ಸರ್ವಋತು ಬೆಳೆಯ ಸ್ಥಾನವನ್ನು ಗಳಿಸಿತು. ಈ ತಳಿಯ ಸಮೃದ್ಧಿಯಿಂದ ರೈತರಿಗೆ ಆಯ್ಕೆಗಳ ಸಾಧ್ಯತೆ ಹೆಚ್ಚಾಯಿತು. ಇದರಿಂದ ರಾಗಿಯ ಇಳುವರಿ ಶೇಕಡ 250ರಷ್ಟು ಅಧಿಕವಾಯಿತು. ಇದು ರಾಗಿ ತೆನೆಮರೆಯಲ್ಲಿ ಲಕ್ಷ್ಮಣಯ್ಯನವರು ಮಾಡಿದಂತಹ ಮಹತ್ ಸಾಧನೆಯಾಗಿದೆ. ರಾಗಿ ಈ ದೇಶದ ದುಡಿಮೆಯ ಜನರ ಪ್ರತೀಕ, ಈ ಸಂಸ್ಕೃತಿಯ ಪ್ರತಿನಿಧಿ, ಕಾಲಜ್ಞಾನಿ, ಕನಕರಿಂದ ಹೊಗಳಿಕೆ ಪಡೆದಂತಹ ಕರಿ ಬಣ್ಣದ ನೆರೆದಲಗ ಎನ್ನುವ ಹೆಸರನ್ನು ಹೊಂದಿರುವಂತಹ ಈ ರಾಗಿ 1969ರ ನಂತರ ಪಂಜಾಬ್ನಲ್ಲಿ ನಡೆದ ಬಿಳಿ ಬಣ್ಣದ ಗೋಧಿಯ ಅಧಿಕ ಇಳುವರಿ ಹಸಿರು ಕ್ರಾಂತಿಯಾಗಿ ಗಮನ ಸೆಳೆಯಿತು. ತಳಿ ವಿಜ್ಞಾನಿ ನಾರ್ಮನ್ ಬೋರ್ಲಾಗ್ ಅವರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ದೊರಕಿತು. ಆದರೆ ಅದಕ್ಕೂ ಹಿಂದೆ ನಡೆದ ಕಪ್ಪು ಬಣ್ಣದ ರಾಗಿಯ ಅಧಿಕ ಇಳುವರಿ ಮೌನ ಕ್ರಾಂತಿಯಾಗಿ ತೆರೆಯ ಮರೆಗೆ ಸರಿಯಿತು. ಅಥವಾ ಲಕ್ಷ್ಮಣಯ್ಯನವರಂತಹ ಒಬ್ಬ ಸಾಮಾನ್ಯ ತಳಿಕಾರನ ಯಶಸ್ಸು ಕೊಂಡಾಡುವ ವಿಶಾಲ ಮನೋಭಾವ ಇಲ್ಲಿನ ವಿಜ್ಞಾನಿ ಸಮೂಹಕ್ಕೆ ಇರಲಿಲ್ಲ ಎಂದು ಕಾಣುತ್ತದೆ. ಸಂಶೋಧನೆಗೆ ಅಗತ್ಯ ಸಾಮಗ್ರಿ, ಸಹಾಯಕರು ಇತ್ಯಾದಿ ಬೆಂಬಲವಿಲ್ಲದೆ ನಡೆಸಿದ ತಪಸ್ಸಿಗಾಗಿ ಲಕ್ಷ್ಮಣಯ್ಯ ಕೀರ್ತಿಯನ್ನು ಆಶಿಸಲಿಲ್ಲ. ಹಣ ಸಂಪಾದಿಸುವ ಹವಣಿಕೆ ಸಹ ಅವರಿಗೆ ಇರಲಿಲ್ಲ. ಅಂತಹ ವಿಜ್ಞಾನಿಗಳ ಗುಂಪಿಗೂ ಇವರು ಸೇರಲಿಲ್ಲ. VC ಫಾರಂನಲ್ಲಿ 12 ವರ್ಷ ಸೇವೆ ಸಲ್ಲಿಸಿದ ನಂತರ ಮೆಣಸು ಸಂಶೋಧನಾ ಅಧಿಕಾರಿಯಾಗಿ ಮುಂಬಡ್ತಿ ನೀಡಿದರೂ ಮಣಿಯದೆ ರಾಗಿಯ ಸಂಶೋಧನೆಗೆ ಅಂಟಿಕೂತರು. ವಿದೇಶ ವ್ಯಾಸಂಗದ ಆಮಿಷಕ್ಕೂ ಬಲಿಯಾಗಲಿಲ್ಲ. ಮಕ್ಕಳ ವಿದ್ಯಾಭ್ಯಾಸದ ನೆಪದಲ್ಲೂ VC form ಬಿಡಲಿಲ್ಲ. ರಾಗಿಯ ಅಂತರಂಗವನ್ನು ಹೊಕ್ಕು ಅದರ ಗುಣ ಅವಗುಣಗಳನ್ನು ಅರಿತು ಅಲ್ಲಿಯೇ ಸಾರ್ಥಕ್ಯ ಪಡೆದರು. ಇಂತಹ ದೇಶೀಯ ಅಪ್ಪಟ ಮಣ್ಣಿನ ವಿಜ್ಞಾನಿಗೆ 1982ರಲ್ಲಿ ಇವರು ನಿವೃತ್ತಿಯನ್ನು ಹೊಂದಿದರು. ವಿಶ್ವವಿದ್ಯಾನಿಲಯ ಕಾಟಾಚಾರಕ್ಕೆ 2 ವರ್ಷ ಅವರ ಸೇವೆಯನ್ನು ವಿಸ್ತರಿಸಿತು. ಆ 2 ವರ್ಷ ನನ್ನ ಜೀವನದ ಅತ್ಯಂತ ಕಹಿ ಅವಧಿ. ಅಷ್ಟು ವರ್ಷ ದುಡಿದ ನನ್ನನ್ನು ಅಧಿಕಾರಿಗಳು ಅನಗತ್ಯ ವ್ಯಕ್ತಿಯಂತೆ ಕಂಡರು. ನನ್ನ ಕಣ್ಣೆದುರೇ ಶುದ್ಧ ತಳಿಗಳು ನಾಶವಾಗುವುದನ್ನು ಕಂಡಾಗಲೂ ನಾನು ಅಸಹಾಯಕನಾಗಿದ್ದೆ ಎಂದು ತಮ್ಮ ವೇದನೆಯನ್ನು 1987ರಲ್ಲಿ ಸುದ್ದಿ ಸಂಗಾತಿಗಾಗಿ ಮಾಡಿದ ಸಂದರ್ಶನದ ಸಮಯದಲ್ಲಿ ಇವರು ಹೇಳಿಕೊಳ್ಳುತ್ತಾರೆ. ಕೃಷಿ ಸಂಶೋಧನೆಯಿಂದ ಅಧಿಕೃತವಾಗಿ ನಿವೃತ್ತರಾಗಿ ಆ ಅಪ್ರಿಯವಾದಂತಹ ಜಗತ್ತಿನಿಂದ ಹೊರಬಂದಂತಹ ಲಕ್ಷ್ಮಣಯ್ಯನವರು ಗೊಂದಲದಲ್ಲಿ ಬಿದ್ದರು. ಈಗ ತಾನೇ ಬೇಸಾಯದ ಬದುಕು ಬಿಟ್ಟ ಮಣ್ಣಿನ ಮಗನಂತೆ, ಆದರೆ ಮಣ್ಣಿನ ನಂಟನ್ನು ಬಿಡಿಸಿಕೊಳ್ಳಲಾಗದ ದಿಕ್ಕು ತಪ್ಪಿದ ಭಾವುಕ ರೈತನಂತಿದ್ದರು. ಹೀಗೆ ಕೊನೆಯವರೆಗೂ ಇದ್ದ ಲಕ್ಷ್ಮಣಯ್ಯನವರ ನಮ್ಮ ನಡುವೆ ಹಿತ್ತಲ ಗಿಡವಾಗಿದ್ದರು. ಹಳೆಯ ಮೈಸೂರಿನ ಬಹುತೇಕ ಜನರ ಪ್ರಮುಖ ಧಾನ್ಯವಾಗಿದ್ದ ರಾಗಿಯ ಸಮೃದ್ಧಿಗೆ ಕಾರಣವಾಗಿ ಎಲ್ಲರ ತುತ್ತಿನ ಚೀಲವನ್ನು ತುಂಬಲು ಕಾರಣವಾಗಿದ್ದ ಲಕ್ಷ್ಮಣಯ್ಯ ಅಪರಿಚಿತರಾಗಿಯೇ ಬಹಳ ಕಾಲ ಉಳಿದಿದ್ದರು. ತಾವು ರಾಗಿಯನ್ನು ಒಲಿಸಿ ಅದನ್ನು ಮಣಿಸಿ ಮನುಕುಲದ ಹಸಿವೆಯನ್ನು ನೀಗಿಸಿದ ಅವರ ಸಂಶೋಧನಾ ವಿಧಾನಗಳು ನಮ್ಮ ಕಣ್ಣ ಮುಂದೆಯೇ ಕುಸಿಯುತ್ತಿದ್ದರೂ ಅಸಹಾಯಕರಾಗಿದ್ದರು. ಮಾತು ಬಾರದ ರಾಗಿಯನ್ನು ಅಭಿವೃದ್ಧಿಪಡಿಸುವುದು ಸುಲಭ, ಆದರೆ ಮಾತು ಬಲ್ಲ ಮನುಷ್ಯರನ್ನು ಅಭಿವೃದ್ಧಿಪಡಿಸುವುದು ಬಹು ಕಷ್ಟ ಎನ್ನುತ್ತಿದ್ದ ಲಕ್ಷ್ಮಣಯ್ಯನವರು ರಾಜ್ಯದಲ್ಲಿ ರಾಗಿ ಬೆಳೆಯ ವಿನ್ಯಾಸವೊಂದನ್ನು ರೂಪಿಸಿದರು. ಕರ್ನಾಟಕದಲ್ಲಿ ರಾಗಿ ಬೆಳೆಯುವ ವಿವಿಧ ಪ್ರದೇಶಗಳ ಹವಾಮಾನ, ಮಳೆ ವಿನ್ಯಾಸ ಮತ್ತು ನೀರಾವರಿ ಲಭ್ಯತೆಯನ್ನು ಆಧರಿಸಿ ಈ ಬೆಳೆ ವಿನ್ಯಾಸವನ್ನು ಅವರು ರೂಪಿಸುತ್ತಿದ್ದರು. ಇದರಿಂದ ಕೆಲವೇ ಪ್ರದೇಶಗಳಲ್ಲಿ ರಾಜ್ಯಕ್ಕೆ ಅಗತ್ಯವಾದಷ್ಟು ರಾಗಿಯನ್ನು ಬೆಳೆಯಬಹುದೆಂಬ ಅಂದಾಜನ್ನು ಅವರು ಅಂದಾಜಿಸಿದರು. ಆ ಮೂಲಕ ಲಭ್ಯವಾಗುವ ಭೂಮಿಯಲ್ಲಿ ಇತರೆ ಬೆಳೆಗಳಿಗೆ ಅವಕಾಶ ದಕ್ಕುತ್ತಿತ್ತು. ಆಗ ಅಧಿಕಾರದಲ್ಲಿದ್ದ ಕೇಂದ್ರ ರಾಜಕೀಯ ನಾಯಕರು ಈ ಬಗ್ಗೆ ಆಸಕ್ತಿ ತೋರಿದರು. ಅವರ ಸಂಶೋಧನೆ ಮುಂದುವರಿಕೆಗೆ ಆಶ್ವಾಸನೆ ಸಹ ನೀಡಿದರು. ಅನಂತರ 1987ರಲ್ಲಿ ಅಂದಿನ ಕೃಷಿ ಸಚಿವರು ಸಹ ಇವರ ಅನುಭವವನ್ನು ಸೂಕ್ತವಾಗಿ ಬಳಸಿಕೊಳ್ಳುವ ಇಚ್ಛೆ ವ್ಯಕ್ತಪಡಿಸಿದರು. ಆದರೆ ಅದ್ಯಾವುದೂ ಫಲಕಾರಿಯೇ ಆಗಲಿಲ್ಲ. ಪತ್ರಿಕೆ ನಡೆಸಿದ ಸಂದರ್ಶನದಲ್ಲಿ ಒಟ್ಟಾರೆ ಜೀವನಕ್ಕೆ ಅವಶ್ಯಕವಾದ ವಸ್ತುಗಳನ್ನು ಉತ್ಪಾದಿಸುವ ರೈತರು, ಕೃಷಿ, ಅದರ ಸಂಶೋಧನೆಗೆ ಆದ್ಯತೆ ನೀಡುವ ವ್ಯವಸ್ಥೆಯು ತಂತ್ರಜ್ಞಾನ ಆಧಾರಿತ ಅಭಿವೃದ್ಧಿಗೆ ನೀಡುತ್ತಿರುವ ಒತ್ತು, ಅವರ ಸಂಸ್ಕೃತಿಯನ್ನು ಧಿಕ್ಕರಿಸಿ ನಡೆಯುತ್ತಿರುವ ಹನನದ ಎದುರು ಪ್ರಕೃತಿಯೇ ತನ್ನ ಸಮತೋಲನಕ್ಕೆ ತೋರುವ ಪ್ರತಿಕ್ರಿಯೆ ಯಾವುದಿರಬಹುದು ಎಂದು ಲಕ್ಷ್ಮಣಯ್ಯ ಅವರನ್ನು ಪ್ರಶ್ನಿಸಿದಾಗ ಅವರ ಉತ್ತರ ಭವಿಷ್ಯವಾಣಿಯಂತಿತ್ತು. ನೀತಿ ನಿರ್ಲಿಪ್ತವಾದ ಅಭಿವೃದ್ಧಿಯ ಸಾಧನಗಳನ್ನು ತರುವ ಯಶಸ್ಸು ಮನುಷ್ಯನನ್ನು ಮೈಮರೆಸುತ್ತಿವೆ. ಅದೇ ವೇಳೆ ಪ್ರಕೃತಿಯ ಲಯಗಳನ್ನು ಭಂಗಗೊಳಿಸುತ್ತಿವೆ. ಆದರೆ ಪ್ರಕೃತಿ ಅವನಿಗರಿವಿಲ್ಲದಂತೆ ವಿನಾಶದ ಬೀಜಗಳನ್ನು ಅವನ ಮಿದುಳಿನಲ್ಲಿ ಬಿತ್ತಬಹುದೋ ಏನೋ, ಯಾರಿಗೆ ತಾನೇ ಗೊತ್ತು ಎಂದಿದ್ದರು. ಲಕ್ಷ್ಮಣಯ್ಯನವರ ಸಂಶೋಧನೆ ವಿಶಿಷ್ಟವಾದದ್ದು. ಪ್ರಯೋಗಕ್ಕೆ ಮಣಿಯದ ರಾಗಿಯನ್ನು ಬಗ್ಗಿಸಿ ದಶಕಗಳ ಕಾಲ ಏಕಾಂಗಿಯಾಗಿ ಹೋರಾಡಿ ಹೊಸ ಹೊಸ ಅಧಿಕ ಇಳುವರಿಯ ತಳಿಗಳನ್ನು ಶೋಧಿಸಿದ ಅವರು ಅಜ್ಞಾತರಾಗಿಯೇ ಉಳಿದರು. ಈ ಬಗ್ಗೆ 1987ರಲ್ಲಿ ಸುದ್ದಿ ಸಂಗಾತಿ ಪತ್ರಿಕೆಯಲ್ಲಿ ಬರೆದ ಲೇಖನದಲ್ಲಿ ನೂರಾರು ಡಾಕ್ಟರೇಟ್ಗಳಿಗೆ ಸರಿಸಮನಾಗುವಷ್ಟು ಸಂಶೋಧನೆ ಮಾಡಿರುವ ವಿಜ್ಞಾನಿಗೆ ಒಂದು ಗೌರವ ಡಾಕ್ಟರೇಟ್ ಕೊಡಲು ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಸಾಧ್ಯವಾಗದಿರುವುದನ್ನು ಅದು ಉಲ್ಲೇಖಿಸಿದೆ. ಅಷ್ಟೇ ಅಲ್ಲ, ಮನುಕುಲದ ವಿನಾಶಕ್ಕೆ ದಾರಿ ತೋರುವ ಅಣುವಿಜ್ಞಾನದ ರಾಮಣ್ಣನವರಿಗೆ ಸಿಗುವ ಮಾನ ಸನ್ಮಾನಗಳು ಹಸಿವಿನ ಜ್ವಾಲೆಯನ್ನು ನಂದಿಸಿ ಒಂದು ನಾಡಿನ ಜನರ ತುತ್ತಿನ ಚೀಲವನ್ನು ತುಂಬುವ ಲಕ್ಷ್ಮಣಯ್ಯರ ಅವರ ಶ್ರಮಕ್ಕೆ ಇಲ್ಲಿ ಬೆಲೆ ಇಲ್ಲದಿರುವ ವ್ಯಂಗ್ಯವನ್ನು ಅಲ್ಲಿ ಗುರುತಿಸಲಾಗಿತ್ತು. ಕನಿಷ್ಠ ಅಷ್ಟೊಂದು ತಳಿ ಬಿಡುಗಡೆ ಮಾಡಿದ ಲಕ್ಷ್ಮಣಯ್ಯನವರ ಹೆಸರನ್ನು ಒಂದು ತಳಿಗಾದರೂ ಕೃಷಿ ವಿಶ್ವವಿದ್ಯಾನಿಲಯ ಇಡಬಹುದಿತ್ತು ಎನ್ನುವಂತಹ ವಾದವನ್ನು ಪತ್ರಿಕೆ ಪ್ರಕಟಿಸಿತು. ಕಾಕತಾಳೀಯವೆನ್ನುವಂತೆ ಈ ಲೇಖನ ಪ್ರಕಟವಾದ ನಂತರ 1988ರಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಅವರ ಋಣಭಾರವನ್ನು ಕಡಿಮೆ ಮಾಡಿಕೊಂಡಿತು. ಲಕ್ಷ್ಮಣಯ್ಯ ಅವರ ಹೆಸರಿನಲ್ಲಿ ಒಂದು ರಾಗಿ ತಳಿಯನ್ನು L5 ಎನ್ನುವ ಹೆಸರಿನಿಂದ ಬಿಡುಗಡೆ ಮಾಡಿತು. ಆದರೆ ಎಂದೂ ನಿವೃತ್ತಿ ಬಯಸದ ಲಕ್ಷ್ಮಣಯ್ಯನವರ ಆಸಕ್ತಿಯನ್ನು ಬಳಸಿಕೊಳ್ಳಲು ಸರ್ಕಾರ, ಕೃಷಿ ವಿಶ್ವವಿದ್ಯಾನಿಲಯ ಎರಡೂ ಸಹ ಮುಂದೆ ಬರಲಿಲ್ಲ. ಲಕ್ಷ್ಮಣಯ್ಯನವರು ನಿವೃತ್ತಿ ನಂತರ ಪೊನ್ನಂಪೇಟೆಯಲ್ಲಿದ್ದ ತಮ್ಮ ಮಗನ ಮನೆಯಲ್ಲಿ ಮೂಲ ದೇಸಿ ತಳಿಗಳನ್ನು ಸಂರಕ್ಷಿಸಿ ಮಡಿಕೆಗಳಲ್ಲಿಯೇ ರಾಗಿಯನ್ನು ಬೆಳೆಸಿ ಸಂಶೋಧನೆಯನ್ನು ಮುಂದುವರಿಸಿದರು. 1993ರ ಮೇ 14ರಂದು ಅವರು ಕ್ಯಾನ್ಸರ್ ರೋಗಕ್ಕೆ ಬಲಿಯಾದರು. ಅವರ ಸಾವಿನಿಂದ ಸಂಶೋಧನೆ ಬಡವಾಯಿತು. ರಾಗಿ ತಳಿಗಳು ತಮ್ಮ ಜನಕನನ್ನು ಕಳೆದುಕೊಂಡವು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು 2010ರಲ್ಲಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಿ ಗೌರವಿಸಿತು. ಕೃಷಿ ಸಚಿವರಾಗಿದ್ದ ಶ್ರೀನಿವಾಸಗೌಡ ಅವರ ಒತ್ತಾಸೆಯಿಂದ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ಅವರ ಆಳೆತ್ತರದ ಪ್ರತಿಮೆಯನ್ನು ಸ್ಥಾಪಿಸಿ ವಿಶ್ವವಿದ್ಯಾನಿಲಯ ಗೌರವ ಸಲ್ಲಿಸಿದೆ. ರೈತ ಮುಖಂಡರಾದ ಮಂಡ್ಯ ಜಿಲ್ಲೆಯ ಕೆ. ಬೋರಯ್ಯನವರ ಅಧ್ಯಕ್ಷತೆಯಲ್ಲಿ ಸ್ಥಾಪನೆಯಾಗಿರುವ ರಾಗಿ ಲಕ್ಷ್ಮಣಯ್ಯ ಅವರ ಸ್ಮಾರಕ ಸಮಿತಿಯು ಅವರ ಹೆಸರಿನಲ್ಲಿ ಸ್ಮಾರಕ ಉಪನ್ಯಾಸಗಳನ್ನು ಪ್ರತಿ ವರ್ಷ ಅವರ ಜನ್ಮದಿನವಾದಂತಹ ಮೇ 15ರಂದು ಏರ್ಪಡಿಸುತ್ತಾ ಅವರ ನೆನಪನ್ನು ಅಮರವಾಗಿಡಿಸಲು ಶ್ರಮಿಸುತ್ತಿದೆ.
ನಮ್ಮ ಚಾನಲ್ನಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಾಠಗಳನ್ನು ವಿವರಿಸಿಕೊಡಲಾಗುವುದು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.